ನಮಸ್ಕಾರ ವೀಕ್ಷಕ ಬಂಧುಗಳೇ, A V K life ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಚಾನಲ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಸಿಗಲು ಬೆಲ್ ಐಕಾನ್ನ ಒತ್ತಿ.
ನಮಸ್ಕಾರ ಸ್ನೇಹಿತರೆ, welcome to A V K life. ನಿಮ್ಮ ಪ್ರೀತಿಯ ಕನ್ನಡ ವ್ಯಾಕರಣ ಪಾಠಕ್ಕೆ ನಾನು ನಿಮ್ಮ ಶ್ರದ್ಧಾ ಕುಲಕರ್ಣಿ ಸ್ವಾಗತವನ್ನು ಬಯಸುತ್ತೇನೆ. ಈ ಹಿಂದಿನ ವ್ಲಾಗ್ನಲ್ಲಿ ಕನ್ನಡ ಅಕ್ಷರಮಾಲೆಯ ಸ್ವರಗಳ ಪರಿಚಯ ನಿಮಗೆ ತಿಳಿಸಿಕೊಟ್ಟಿದ್ದೇವೆ. ಇಂದು ನಾವು ಕನ್ನಡದ ಅಕ್ಷರಮಾಲೆಯ ವ್ಯಂಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ಬಂಧುಗಳೇ, ನಾನೀಗಾಗಲೇ ತಿಳಿಸಿರುವಂತೆ ಈ ಕನ್ನಡ ಅಕ್ಷರಮಾಲೆಯು ಎರಡು ಮುಖ್ಯ ಭಾಗಗಳಾಗಿ ವಿಂಗಡಣೆಯಾಗಿದೆ, ಸ್ವರಗಳು ಹಾಗೂ ವ್ಯಂಜನಗಳು. ಸ್ವರಗಳ ಪರಿಚಯ ಈಗಾಗಲೇ ಆಗಿದೆ. ಇಂದಿನ ಈ ಸಂಚಿಕೆಯು ವ್ಯಂಜನಗಳ ಪರಿಚಯ ನಿಮಗೆ ತಿಳಿಸಿಕೊಡುತ್ತಿದ್ದೇವೆ. ವ್ಯಂಜನಗಳು ಎಂದರೆ ಸ್ವತಃ ಉಚ್ಚರಿಸಲಾಗದ ಸ್ವರಗಳ ಸಹಾಯದಿಂದ ಶಬ್ದ ನಿರ್ಮಾಣವಾಗುವ ಅಕ್ಷರಗಳಾಗಿವೆ. ಅಂದರೆ ವ್ಯ ಅನ್ನುವ ಅಕ್ಷರವು ಸ್ವರ ಅ ಇಂದ ಬಂದಿದೆ. ಇದರಲ್ಲಿ ವವು ಸ್ವರವನ್ನು ಬಿಟ್ಟಿಲ್ಲ. ಆದ್ದರಿಂದ ವ್ಯಂಜನಗಳಿಗೆ ಸ್ವರಗಳ ಸಹಾಯ ಅಗತ್ಯವಿದೆ. ಸ್ವರವಿಲ್ಲದ ಅಜ್ಞಾತ ಶಬ್ದವು ಇರುವುದಿಲ್ಲ. ಬಂಧುಗಳೇ, ಈ ವ್ಯಂಜನಗಳು ಒಟ್ಟು ಮೂವತ್ತ್ನಾಲ್ಕು. ಅವುಗಳು ಕ, ಖ, ಗ, ಘ, ಞ, ಚ, ಛ, ಜ, ಝ, ಯ, ಟ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಫ, ಭ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ.
ಇವುಗಳಲ್ಲಿ ಎರಡು
ವರ್ಗವಾಗಿ ವಿಂಗಡಣೆಯಾಗುತ್ತವೆ ಬಂಧುಗಳೇ. ಅವುಗಳು ವರ್ಗೀಯ ಹಾಗೂ ಅವರ್ಗೀಯ. ವರ್ಗೀಯ ವ್ಯಂಜನವು ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ ಹಾಗೂ ಪ ವರ್ಗಗಳಾಗಿವೆ. ಇನ್ನು ಅವರ್ಗೀಯವು ಯ, ರ, ಲ, ವ, ಶ, ಶ, ಸ, ಹ, ಳ. ವರ್ಗೀಯ ವ್ಯಂಜನವು ಅಂದರೆ ಯಾವ ಅಕ್ಷರಗಳು ವರ್ಗ ಮಾಡಲು ಬರುತ್ತವೆಯೋ ಅವುಗಳು ವರ್ಗೀಯ ವ್ಯಂಜನಗಳಾಗಿವೆ. ಅವುಗಳೇ ನಾನು ಈಗಾಗಲೇ ತಿಳಿಸಿರುವಂತೆ ಕ ಇಂದ ಪ ವರ್ಗದ ವ್ಯಂಜನಗಳಾಗಿವೆ. ಅವರ್ಗೀಯ ವ್ಯಂಜನವು ಯಾವ ಅಕ್ಷರಗಳು ವರ್ಗ ಮಾಡಲು ಬರುವುದಿಲ್ಲವೋ ಅವುಗಳು ಅವರ್ಗೀಯ ವ್ಯಂಜನಗಳಾಗಿವೆ. ಅವೇ ಯ ಇಂದ ಳದವರೆಗಿನ ವ್ಯಂಜನಗಳು ಬಂಧುಗಳೇ. ವರ್ಗೀಯ ವ್ಯಂಜನಗಳು ಮತ್ತು ಮೂರು ವಿಭಾಗಗಳಾಗಿ ವಿಂಗಡಣೆಗೊಂಡಿವೆ. ಅವುಗಳೆಂದರೆ ಅಲ್ಪಪ್ರಾಣ, ಮಹಾಪ್ರಾಣ ಹಾಗೂ ಅನುನಾಸಿಕ. ಅಲ್ಪಪ್ರಾಣವೆಂದರೆ ಕಡಿಮೆ ಅಥವಾ ಅಲ್ಪ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು. ವ್ಯಂಜನದ ಒಂದು ಮತ್ತು ಮೂರನೇ ಸಾಲಿನ ಅಕ್ಷರಗಳು ಇವುಗಳಾಗಿವೆ. ಅವುಗಳೆಂದರೆ ಬಂಧುಗಳೇ ಕ, ಚ, ಟ, ತ, ಪ ಹಾಗೂ ಗ, ಜ, ಡ, ದ, ಬ. ಮುಂದಿನದು ಮಹಾಪ್ರಾಣ. ಮಹಾಪ್ರಾಣ ಎಂದರೆ ಹೆಸರೇ ಹೇಳುವಂತೆ ಹೆಚ್ಚು ಅಥವಾ ಜಾಸ್ತಿ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಇವುಗಳಾಗಿವೆ. ವ್ಯಂಜನದ ಎರಡು ಮತ್ತು ನಾಲ್ಕನೇ ಸಾಲಿನ ಅಕ್ಷರಗಳು ಮಹಾಪ್ರಾಣಗಳಾಗಿವೆ. ಅವುಗಳೆಂದರೆ ಖ, ಛ, ಠ, ಥ, ಫ ಹಾಗೂ ಘ, ಝ, ಢ, ಧ, ಭ. ಬಂಧುಗಳೇ, ಮುಂದಿನದು ಅನುನಾಸಿಕ. ನಾಸಿಕ ಅಥವಾ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ ಅನುನಾಸಿಕಗಳಾಗಿವೆ. ಇವುಗಳು ವ್ಯಂಜನದ ಕಡೆಯ ಭಾಗದಲ್ಲಿರುವ ಞ, ಞ, ಣ, ನ, ಮ. ಸ್ನೇಹಿತರೆ, ಇದು ಅಲ್ಪಪ್ರಾಣ, ಮಹಾಪ್ರಾಣ ಹಾಗೂ ಅನುನಾಸಿಕಗಳ ವಿವರಣೆಯಾಗಿದೆ. ಇವು ಕನ್ನಡದ ವ್ಯಂಜನಗಳು ಶಬ್ದ ರಚನೆಯ ಬಹುಮುಖ್ಯ ಭಾಗ. ಇವುಗಳಿಲ್ಲದೆ ನಾವು ಶಬ್ದಗಳನ್ನು ಉಚ್ಚರಿಸಲು ಸಾಧ್ಯವಿಲ್ಲ. ಇಂದಿನ ಈ ಪಾಠ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಇನ್ನುಳಿದ ಮುಂದಿನ ಪಾಠಗಳು ನಿಮಗೆ ಬೇಕಲ್ಲವೇ? ಬಂಧುಗಳೇ, ನಾನು ನಿಮ್ಮ ಶ್ರದ್ಧಾ ಕುಲಕರ್ಣಿ. ಮತ್ತೆ ಮುಂದಿನ ಪಾಠದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಕನ್ನಡಾಂಬೆ.